ಇಲ್ಲ, ಹಂಗ ಬರಾಕ್ ನನಗೂ ಬರ್ತದ. ಹಾ, ಕೊಡು mic.
Hello, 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 hello. ದಯವಿಟ್ಟ ಈ ರಾಯಬಾಗ ಬೀರದೇವರ ಕಮಿಟಿಯವರು ಮಾತ್ರ ಬಹಳ ಪಚ್ಚಿದ್ರಿ. ನಮ್ಮ ಹನುಮಂತ ಸರು ಬಹಳ ಬಹಳ ಪಚ್ಚದಾರ.
ಇಲ್ಗಪ್ಪ ಹೇಳಿ, ಅದೇನಾಕತ್ತೆ?
ನಾ ಏನು ಮೊದಲು ಮಾತಾಡಾಕರ ಎಲ್ಲಿ ಮಾತು ಸಿಗಿಸ್ಬೇಕಂತ ಹೇಳಿ ಮಾತಾಡ್ತಿರ್ತೀನಿ ಅನ್ನೋದು ಮೊದಲು ತಲೆಯಾಗ ಮನುಷ್ಯಾಗಿರ್ಬೇಕು. ನೀವೆಲ್ಲ ಮೈಕ್ ಬರ್ಲಿ ಸರಿಯಾಗಿ. ನೀವು ಎಲ್ಲ ಹಿರಿಯರದ್ರಿ ಪುಣ್ಯಾತ್ಮರೇ. ಇಲ್ಲಿ ಏನು ವಿಷಯ ಹೇಳಿದೆಪ್ಪ ಅಂತ ಕೇಳಿದ್ರೆ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾ ಏನ್ ಹೇಳಿದ್ದೆ, ಈಗ ಪ್ರತಿಯೊಂದು ಕೂಸಿನ ತೊಟ್ಟಲ್ದಾಗ ಹಾಕಕ್ಕರ ತೊಟ್ಟಲ ಮ್ಯಾಲ ಗುಬ್ಬಿ ಚಟ್ಟ ಅಂತೇಳಿ ಚಟ್ ಕಟ್ತಾರ ಅಂತ ಹೇಳಿನಿಲ್ರಿ? ಉತ್ತರ ಹೇಳಿನಿಲ್ರಿ? ಅದಕ್ಕೆ ಅವಾರ ಏನಂತಾರ, ಓ ಪರಸು ಮಾಸ್ತರ, ಹಿಂದಿಂದ ಹೇಳಬೇಡ, ಹಿಂದಿನ ತಂದು ನೀ ಹೇಳಕ್ ಹೋಗ್ಬೇಡ, ಈ ಸದ್ ಸೀಟ್ಯಾಗ ಎಲ್ಲಿ ನಡೆದವ್ ಹೇಳ ಅಂದಾನಿಲ್ರಿ?
ಹಾ.
ಈಗ ಸೀಟ್ಯಾಗ ಎಲ್ಲಿ ನಡೆದವ್ ಹೇಳತ್ತಾನ. ಅಮೋಘಸಿದ್ಧ ಕಾರ್ಯಕ್ಕೆ ಭಂಡಾರದಿಂದ ಮಕ್ಕಳು ಹರಿದಾರ, ಈಗ ಯಾವ ಕಾರ್ಯಕ್ಕೆ ಭಂಡಾರದಿಂದ ಸೀಟ್ಯಾಗ ಹರಿತಾರ ಹೇಳ ನನಗೆ.
ಈಗ
ಈಗ ಮಾತಾಡ ನಾನು ಇದ್ರಿಗೆ ನೀ ಏನೋ ಕಚ್ ಹಾ ಹಾ ಅಂದ್ರೆ ನಡೀದಿಲ್ಲ ಒಟ್ಟು ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ನಾ ಮಾತಾಡ್ತೀನಿ, ನೀವು ಸುಮ್ಮನೆ.
ಮಾತಾಡು.
ನಾ ಮಾತಾಡಾಗ ನೀವು ಒಂದ್ ಸ್ವಲ್ಪ ಸುಮ್ಮನೆ ನಾ ಏನಂತೀನಿ, ಅಮೋಘ ಸಿದ್ಧ ಪದ್ಮಾವತಿ ಕೂಡಿಲ್ಲ ಕೂಡ್ಲದ ಮಕ್ಕಳ ಹರಿದಿದ್ದು ಎಲ್ಲರಿಗೆ ಹಾಲ್ ಮತ್ತು ವಿಷಯ ಎಲ್ಲರಿಗೂ ಕೂಣದ.
ಮಾತಾಡ್ರಿ. ಹಾ, ಅದಕ್ಕೆ ನಂದು ಒಪ್ಪಿಗೆ ಅದಲ್ಲ.
ಹಾ.
ಅದಕ್ಕಿಲ್ಲ ನಾನು.
ಹಾ.
ಅದಕ್ಕೆ ಒಪ್ಪಿಗೆ ಅದ.
ಹಾ.
ನೀ ಚಟ್ಟ.
ಅದ ಚಟ್ಟ ಅಲ್ಲತ್ತ ನಾ ಹೇಳ್ತೀನ.
ಏ ನಾ ಹೇಳ, ನೀ ಮಾತಾಡ್, ನಾ ಹೊಟ್ಟೆ ಕೇಳವಲ್ಲ.
ಹಾ.
ಈ ದೈವ ಹೂ ಅನ್ಬೇಕ, ನಾ ಏನೇ ಮಾತಾಡ, ನೀ ಮಾತಾಡ ನಾ ಕೇಳವಲ್ಲ.
ನಾ ದೈವ ಹೂ ಅನ್ಸುವಂಗ ಉತ್ತರ ಹೇಳ್ತೀನಲ್ಲ.
ದೈವ ಹೂ ಅನಸಲಾರ್ದೇನೆ ಮಾತಾಡೋದಿಲ್ಲ ನಾನು ಇವತ್ತು.
ಇಲ್ಲ, ನಾನು ದೈವ ಇಲ್ಲ.
ಈ ಕೂತಿರ್ತಕ್ಕಂಥ ಮಂದಿ ಚಟ್ಟ ಗುಬ್ಬಿ ಚಟ್ಟ ಕರೆಕ್ಟ್ ಇತ್ತಂದ್ರ ಅಮೋಘಸಿದ್ಧ ಹೆಂಗ ಕಾರ್ಯಕ್ಕೆ ಭಂಡಾರದಿಂದ ಮಕ್ಕಳು ಹಡ್ದ ನೋಡು. ಅದಕ್ಕೆ ನನ್ನ ಸಿದ್ಧಾಂತ ಎಲ್ರಿ ನಮ್ಮ ಮಂದಿಗತಿ ಇಲ್ಲ ನೋಡ್ರಿ, ಇಲ್ಲ ಹಂಗ ಹಿಂಗ ಅಂತ ಹೇಳೋ ಮನುಷ್ಯ ನಾ ಅಲ್ಲ. ಅದು ಐತೋ ಏನ್ ಇಲ್ಲೋ?
ಅದು ಚಟ್ಟಿ ಸದ್ಯಕ್ಕೆ ಯಾರಿಗೂ ಇಂಥ ಸಣ್ಣ ಹುಡುಗರಿಗೆ ಗೊತ್ತದ?
ಹ, ಗೊತ್ತಿಲ್ಲ.
ಇದು ನಮ್ಮ ಕ್ವಶನ್ ಆನ್ಸರ್ ಅಲ್ಲ.
ಇವ ಯಾರಿವ?
ಇಲ್ಲಿ ಅವ್ರ ನಮ್ಮ
ಏ, ಇವನ್ ಯಾರಿವ?
ಇವ ಚಡ್ಡೆ ಬಂದಾನ ಬ್ಯಾರೆ.
ಮಾಸ್ತರ್.
ನೀನ? ಹಾ, ಪ್ಯಾಂಟೆ ಕುಡ್ರ ಬೈಟಚ್ಚಿ ನಿನ್ ಯಾತ್ರಿ ಎಲ್ಲಿದ್ದು ನೀವು ಹಿಡ್ಕೊಂಡ್ ಬರ್ತೀನಿ ಯಾವ ಯಾವ
ಹಾ. ಈಚೆ ಬೇಡ ಬಾ. ನೀ ಸುಮ್ಕೊಂದ್ರ ತೆಳಗ.
ಸರ್ ಎಲ್ಲಿ ನಮ್ಮ ಹನುಮಂತ್ ಸರ್? ಸರ್ ದಯವಿಟ್ಟು ಬ್ಯಾನ್ ಬರ್ಬೇಕು ನೀವು.
ಮ್ಯಾಲ್ ಬರ್ರಿ.
ಒಂದ್ ಮಿನಿಟ್ ತಗೊಂಡ್ರಿ ನೀವು.
ಸರ್ ಬರ್ರಿ, ಮ್ಯಾಲ ಬರ್ರಿ.
ಸರ್ ಬರ್ರಿ ನೀವು. ನೀವು ಯಾನ ಗಡಬಡ ಮಾಡಕ್ ಹೋಗ್ಬೇಡ್ರಿ,
ಇಲ್ಲಿ ಗಪ್, ನೀವೇನು ಗಡಬಡ ಮಾಡಕ್ ಹೋಗ್ಬೇಡ್ರಿ, ನನಗೆ ಗೊತ್ತದ.
ತಳ್ಕೊಂಡ್ರಿ ನೀವು.
ಹಾ, ನನಗೆ ಗೊತ್ತದ.
ಇವ್ರನ್ನ ನಿಮಗೆಲ್ಲ ಗೊತ್ತದಲ್ಲ ಬಾಯಿ.
ಹೆಂಗ ಕಮಿಟಿ ಪಚ್ಚದ ಅದ್ರ ನಾ ಮಾತಾಡ್ತಾನ.
ಇವನ್ ಹೆಂಗ ಹಿಂದೆ ತಗೊಂಡ್ರಿ ಗೊತ್ತದಿಲ್ಲ ನಿಮಗೆ? ಸರ್ ಇಲ್ಲಿ ನಿರ್ಣಾಯಕರು ನಡಬರಕ್ ಅದಾರ. ನಾವ್ ಏನೋ ತಪ್ಪು ಮಾತಾಡುವಂತ ವಿಶೇಷ ಇಲ್ಲ. ಒಂದು ಸ್ಟ್ಯಾಂಡ್ ತಗೋರಿಪ್ಪ ಸರ್, ಒಂದು ಸ್ಟ್ಯಾಂಡ್ ಹಚ್ಚ್ರಿ. ಏನೋ ಒಂದಿದ್ರೆ ನನಗೊಂದು ತಗೊಂಡ್ರೆ ತೀರ ಚಲೋ ಆಗ್ತದ.
ಹಾ.
ಹೇಳ್ತಾನೆ.
ನೀ ಸೋಮರು ಇಲ್ಲಿ ನಿರ್ಣಾಯಕರ ಅಂತವ್ರು ಅದ ತಿಳ್ಕೊ ಮೊದಲು. ಪಿಚ್ಚಿ ಪಿಚ್ಚಿ ಮಂದಿ ಇದ್ದಾಗ ಅದು. ಹಲೋ.
ಸಭಿಕರೆಲ್ಲರೂ ಸೂಜಿ ಬಿದ್ರೆ ಸಪ್ಪಳಾಗ್ಬೇಕ್ರಿ. ಇದು ಹಾಲು ಮತ್ತದ ಬಹಳ ಅಡಕಾಗಿರ್ತಕ್ಕಂಥ ವಿಷಯ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ನಡೆದವ. ಕಲಬುರ್ಗಿ ಸತ್ಸಂಗದಲ್ಲಿ ಸಂಭಾಷಣೆ ಮಾಡ್ತಿರ್ತಕ್ಕಂಥ ಮುದುಕನ್ ಸರು ಯಾನ ಕೇಳ್ಯಾರ ಅನ್ನೋದು ದೈವಕ್ಕೆ ಗುರುತೈತಿ. ಹೊಳ್ಳೆ ನಾವು ಹೇಳೋದೇನು ದೊಡ್ಡ ಮಾತಲ್ಲ. ಬೀರ ದೇವರ ಪ್ರಸಂಗದೊಳಗಂದ್ರ ಬೀರ ದೇವರ ಸಣ್ಣ ಬಾಲಕನಾಗಿದ್ದಾಗ ಆ ಮಾಯಕ್ಕ ತೊಟ್ಟಿಲ್ ಇಳಿಸ್ಕೋಬೇಕಾದ್ರ ಸರ್ಪಿಗಂದ್ರ ಹಾವಿಗೆ ಮಾತು ಕೊಟ್ಟ. ನಾಡಿನ ಮೇಲಿನ ನಾರಿಯರ್ನಂದ್ರ ಹೆಣ್ಮಕ್ಕಳನ್ನ ಕರೆಸಿ 12 ಅಮಾವಾಸ್ಯೆ ಒಳಗ ನಾಗರ ಅಮಾವಾಸ್ಯೆಗೆ ಒಂದು ದಿವಸ ಒಳಗಿನ ನಾಗಯ್ಯ, ಒಂದು ದಿವಸ ಹೊರಗಿನ ನಾಗಯ್ಯ ಅಂತೇಳಿ ಹಂಗನೂಲ ಸುತ್ತಿಸಿ ಒಂದೊತ್ತು ಇಡಿಸಿ ಹೆಣ್ಮಕ್ಳು ಒಪ್ಪತ್ತು ಇದ್ದು ಹೊರಗಿನ ನಾಗಯ್ಯಗೆ ಹಾಲು ಎರೆದು ಬಂದು ಪ್ರಸಾದ ಮಾಡಿಸ್ತೀನಿ ಅಂತೇಳಿ ನಾಗರ ಹಾವಿಗೆ ಮಾತು ಕೊಟ್ಟು ಕೂಸಿನನ್ನು ವಶ ಮಾಡ್ಕೊಂಡಾಳ.
ಹೌದು.
ಅಲ್ಲಿ ಇನ್ನೂ ಪಕ್ಷಿ ಪ್ರಾಣಿಗಳ ಅದಾವ್.
ಹೌದು.
ಆ ಪಕ್ಷಿ ಪ್ರಾಣಿಗಳಿಗೆ ಏನು ಮಾಯಕ್ಕ ಪಾರೊಂದು ಪೋರಿ ನೆಲವಂದ ಗಂಗೆ ಸೂರ್ಯ ಚಂದ್ರರು ಅಂದ್ರ ಮುಂದೆ ಕರಿತಿಲಿ ಮಾನವರು ಹುಟ್ಟಿ ಸಣ್ಣ ಸಣ್ಣವರು ಕಾಲು ಬದಲಾಸಿ ಈ ಸುಳ್ಳು ಮಾಯಕ್ಕ ಮಾಡಿದ್ದ ಕತ್ತಿ ಅಂತೇಳಿ ಅಂದ್ರು ಅನುಭವದ ತಿಳ್ಕೊಂಡು ಶಾಶ್ವತವಾದ ಅವ್ರಿಗೂ ಕೂಡ ಚಾರ್ಜ ಕೊಟ್ಟಾರ.
ಇರುವರು.
ಏನು ಚಾರ್ಜ ಕೊಟ್ಟಾರ ಅಂತಕ್ಕಂಥ ಮಾತನ್ನ ನಮ್ಮ ಉತ್ತನಾಳದ ಸತ್ಸಂಗ ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕ ಆ ನಮ್ಮ ಮುದುಕನ ಸರ್ ಕೇಳಿರ್ತಕ್ಕಂಥ ಮಾತಿಗೆ ಮತಿಗೆ ಗುರುನಾಥ ಎಷ್ಟ ಬುದ್ಧಿ ಕೊಟ್ಟಾನ, ಎಷ್ಟ ಜ್ಞಾನದ ಉಪದೇಶ ಮಾಡ್ಯಾನ. ಹಿಂಗ ನನ್ನ ಬೀರದೇವರಿಗೆ ನಾಗರ ಹಾವಿಗೆ ಏನು ಮಾತ ಮಾಯಕ ಕೊಟ್ಟಾಳಲ್ಲ, ಇನ್ನುಳಿದು ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲನೂ ಕೂಡ ಸಣ್ಣ ಕೂಸಿನ ಆಡು ತೊಟ್ಟಿಲದ ಮೇಲೆ ಚಟ್ಟಿನಲ್ಲಿ ನಿಮ್ಮ ರೂಪಗಳನ್ನ ಎಲ್ಲಾ ಚಿತ್ರ ರೂಪದಲ್ಲಿ ತೋರಿಸ್ತೀನಿ ಅಂತೇಳಿ ನಮ್ಮ ಪರಸು ಮಾಸ್ತರ್ ಉತ್ತರ ಕೊಟ್ಟಾರ. ಆ ಉತ್ತರಕ್ಕ ಹಿರಿಯರು ಒಬ್ಬರು ಹೌದಂದಾರ, ಒಬ್ಬರು ಶಾಂತ ಕೂತಾರ. ಅಲ್ಲತ್ ಹೇಳಿ ಬಾ ನಮ್ಮ ಮುದುಕನ ಮಾಸ್ತರ್ ಸ್ಟೇ ತಂದಾರ. ಅಲ್ಲತ್ ಮುದುಕನ ಮಾಸ್ತರ್ ಸ್ಟೇ ತಂದಾರಪ್ಪ ಅಂತಂದ್ರ ಇಲ್ಲಿ ಮುಚ್ಚಿ ಹೊಟ್ಟೆ ಇಡಲಾರದೆ ಶಾಶ್ವತವಾಗಿರ್ತಕ್ಕಂಥ ಉತ್ತರ ನಿಮ್ಮಿಂದ ಹೊರಗೆ ಬರ್ಬೇಕಿದು ನಿಮ್ಮದು, ನೀವು ಮಾಡಿರ್ತಕ್ಕಂಥ ಪ್ರಶ್ನೆ ಇದು.
ಹೌದು.
ಆ ನಮ್ಮ ಅದೇ ತೆರನಾಗಿ ಪರ್ಸು ಸರ್ ಕೂಡ ನಿಮಗೊಂದು ಪ್ರಶ್ನೆ ಮಾಡ್ಯಾರ. ನೀವು ಮತ್ತಿಗೆ ಮುಟ್ಟಿದಟ್ಟು ನೀವು ಉತ್ತರ ಕೊಟ್ಟಿರಿ. ಅದಕ್ಕೆ ಅಲ್ಲ ಅಂತ ಮಾತು ಅವರು ಹೇಳ್ಯಾರ, ಅಲ್ಲನಂತ ಮಾತು ಅವರು ಹೇಳ್ಯಾರ.
ಹೌದು
ಅವರೂ ಕೂಡ ಅಲ್ಲಾಗಿತ್ತಂದ್ರ 1700 ಮಠ ಮನೆಯಲ್ಲಿ ಎಲ್ಲರಿಗೂ ಹೋಗೋದಾಗದಿದ್ರು ಕೂಡ ಯಾಳೇನೆ ಕೂಡಿ ಬಂದ್ರೆ ಯಾರಾದ್ರೂ ಹೋಗ್ಬೋದು.
ಹೌದು
ಹೇಳ್ಯಾರಲ್ರಿ, ಹಣೆಯಕ್ಕಿ ಕೂಡಿ ಬಂದ್ರೆ ಹಡದವ್ರ ಸಹಿತ ಇರ್ಲಾರ್ದಾಗ ಅಕ್ಕಿ ಕಾಳು ಬೀಳ್ತಾವತ್ತ.
ಹೌದು,
ಯಾವುದಕ್ಕರ ಹೋದಾಗ ಯಾವ ಮಠ ಮನೆಯರ ದರ್ಶನ ಆದ್ರೂ ಆಗಬಹುದು.
ಆಗಬಹುದು.
ಆಯ್ತಪ್ಪ ಅಂತಂದ್ರ ಹೌದು, ಈ ಮಠ ಮನೆಯೊಳಗೆ ಹಿಂಗ ಆಯ್ತು, ಇಂತ ಆಗತೈತಿ. ಸದ್ಯಕ್ಕೆ ಪರಸು ಮಾಸ್ತರ ನೋಡ್ರಿ, ಎಂದ ನಾವು 12-13 ವರ್ಷದಿಂದ ಹಾಡು ಕೇಳಿದ್ದೇವು ನಾವು. ಯಾವುದು ಕಿನಾಲ ನೀರ ಬಿಟ್ಟಾಗ ಹೋಗ್ತಾರ ಒಗಿಲಾಕ ಹುಡುಗ್ಯಾರ ಅಂತಕ್ಕಂಥ ದಾಟಿ ಕರೆ. ಇವತ್ತು ಅದನ್ನ ಹಾಡಿದಕ್ಕರ ಹೆಂಗ ನೆನಪಿಗೆ ಬತ್ತಲ್ಲ, ಹಂಗ ಆ ಪ್ರಶ್ನೆದ ಉತ್ತರ ಈ ಸಭದೊಳಗೆ ಯಾರಾದ್ರೂ ನಾಡು ತಿರುಗ್ತಾರ, ಯಾರು ತಿರ್ಗಂಗಿಲ್ಲ, ಎಲ್ಲರೂ ಜಗತ್ತು ತಿರುಗ್ತಾರ, ಗುರು ತಕ್ಕೈತಿ. ಆ ನಮ್ಮ ಮುದುಕನ್ ಸರ್ ಕೊಟ್ಟಿರ್ತಕ್ಕಂಥ ಉತ್ತರ ಕಲ್ಲೂರು ಮಠ ತಪ್ಪಿತ್ತಂದ್ರ ಪರಸು ಮಾಸ್ತರ್ ಅದನ್ನ ಕ್ಲಿಯರ್ ಫೈನಲ್ ಮಾಡಿಬಿಡಬೇಕು, ಮುಚ್ಚಿಟ್ಟು ದಾಟಂಗಿಲ್ಲ ಅಂತಕ್ಕಂಥ ಸೂಚನೆ ಐತಿ.
ಹೌದು, ಬಾಳ ಗಟ್ಟಿ ಮಾತು.
ಆ ಸೂಚನೆ ಪ್ರಕಾರ ಮುದುಕನ್ ಸರ್ ನೀವು ಅಲ್ಲಗಳ್ದಿರಿ, ಯಾರ್ದು ಮಾಯಕ್ಕ ಕೊಟ್ಟಿರ್ತಕ್ಕಂಥ ಗುಬ್ಬಿ ಚಟ್ಟ ಅಲ್ಲಂದಿರಿ.
ಹಾ ಹೌದು
ಇನ್ನ ನಿಮ್ಮ ಉತ್ತರ ಹೇಳ್ರಿ.
ಸರ್ ಮುಂದಿನ ಪಾಳೆ ಕೇಳ್ತೇವ್ರಿ. ಅವ್ರು ಹೆಂಗ್ ಪಾಳೆ ಬಿಟ್ಟು ಹೇಳ್ತಾರಲ್ಲ ಹಂಗೆ ಹೇಳ್ತೇವ್ರಿ.
ಈಗಿಲ್ಲ ಇಲ್ಲ
ಕರೆಯಪ್ಪಣ್ಣ,
ಹೋರಿ
ಇಲ್ಲ ಒಂದ್ ಕೆಲಸ ಮಾಡ್ರಿ.
ಕಮಿಟಿ ನಿರ್ಣಯ ಅಂತಿಮ, ಮುಂದ್ ಮಾತಾಡಂಗಿಲ್ಲ.
ಈಗ ಸರ್ ಅವ್ರ ಹಾಲ್ಗಳದಿದ್ರಿಲ್ರಿ
ಮಾತು ಮುಗಿತಿ, ಹೆಚ್ಚಿಗೆ ಬಟ್ಟೆ ಏನು ಬಳಕೆ ಮಾಡಂಗಿಲ್ಲ.
ಅವಾಗ.
ಆಯ್ತು ಆಯ್ತು ಆಯ್ತು, ಉತ್ತರ ಹೇಳ್ತೇನೆ.
ಹಾ, ಮುಂದೂ ನೀವೇ ಹೇಳೋರಿದ್ದೀರಿ, ಈಗೂ ನೀವೇ ಹೇಳೋರಿ, ಫೈನಲ್.
ಹಾ, ಅದಕ್ಕ ಸರಜೋಡಿ ಕಲಾವಂತರಿಗೆ ಮಾಯಾಕ
ಹಾ ಹೌದು
ಉತ್ತರ ಕುಡು ಮುಂದ ಬಹಳ ವಿಚಾರ ಮಾಡಿ.
ಅದ ಉತ್ತರನ ಹೇಳಾಕತ್ತೇನ್ರಿ.
ದೈವದೊಳಗ ಜ್ಞಾನಿಗಳಿರ್ತಾರ.
ಹಾ,
ಸುಮ್ಮನೆ ದೈವಪ್ಪ ಅಂತಂದ್ರ ಸಾಮಾನ್ಯ ಅಲ್ಲ, ದೇವರ ದೈವದೊಳಗ ಅದಾನಂತೇಳಿ ಪೂರ್ವಜರು ಮಾಡಿಟ್ಟಾರ, ಅಷ್ಟೇ ಸತ್ಯವಾದ ಮಾತ. ಪರಸು ಮಾಸ್ತರ್ ನೀವು ಅಲ್ಲಗಳದೀರಿ. ನಿಂಬುದ ಕರೆ ಜನ ಹೆಗಲಿ ಮ್ಯಾಲಿನ ಟಾವಲ್ ತೆಗೆದು ಹಾರ್ಸ್ಯಾಡ. ಹೌದು, ಸದ್ಯ ಚಾರ್ಜ ಕೊಟ್ಟದು ನಡೀತೈತೆ ಅಂತ ಜನ ಟಾವಲ್ ಹಾರಿಸ್ಬೇಕ. ಹಂಗ ಉತ್ತರ ಕೊಡ್ರಿ ಮತ್ತ, ಇಲ್ಲಂದ್ರ ಮತ್ತ ಕೊಟ್ಟದ ಸತ್ಯ ಐತಿ ಅಂದ್ರೆ ಒಪ್ಕೊಂಡು ಬಿಡ್ರಿ.
ಇಲ್ಲ ಇಲ್ಲ ಇಲ್ಲ, ಉತ್ತರ ಕೊಡ್ತಾನ.
ಹಾ, ಯಾಕಂದ್ರ ದೈವದೊಳಗೆ ಶಾನ್ಯಾರ ಇರ್ತಾರ, ಇದೊಂದು ನಮಗ ಗುರ್ತಿರ್ಬೇಕು
ಯಾಕಂತೇಳಿ ಏನ ಸರ್, ನಾವೊಂದು ಮಾತು ಹೇಳ್ತೀನಿ, ಏನೋ ವಿಷಯ ಮಾತಾಡಿ ಸಿದ್ಧರಿಗೆ ಬಟ್ಟು ಬಂದಿರಬಾರ್ದು. ಯಾಕಂತೇಳಿ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರ್ದೇವ್ರ, ರೇವಣ ಸಿದ್ಧ ಇವರೆಲ್ಲ ಸಂಗತಿಗೆ ಸಿದ್ರು.
ಏಯ್
ಸಿದ್ಧರಿಗೆ ಬಟ್ಟು ಬರುವಂಗ ಉತ್ತರ ಹೇಳಂಗಿಲ್ಲ.
ಹೌದು
ಇನ್ನೊಂದು, ನಾ ಯಾರ ಕೈಯಾಗೂ ಪಕ್ಕ ಕಲ್ತಾವನು, ಸ್ವಂತ ಕಲ್ತಾವ್ ನಾನು.
ಸರ.
ಅದಕ್ಕೆ ನಾ ಒಂದು ಮಾತು ಹೇಳ್ತೀನಿ ಸರ್, ಉತ್ತರ ಹೇಳ್ತೀನಿ. ಯಾವ ಅಕ್ಕ ಮಾಯವ ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದಾಗ ಆದಿಶೇಷಾಗ ಮಾತೇನು ಕೊಟ್ಟಳಲ್ಲ, ವರ್ಷಕ್ಕೊಂದು ದಿವಸ ನೂಲು ಸುತ್ತಿ ಹಾಲು ಹಾಕಿ ನಿನ್ನ ಪೂಜೆ ಮಾಡ್ತಾನ ನಮ್ಮ ತಮ್ಮಣ್ಣ ನಮ್ಮ ಕೊಡಂದ ಕಾಲಕ್ಕೆ ಅಲ್ಲಿ ನಿತ್ರ ಪ್ರಾಣಿ ಪಕ್ಷಿದಲ್ಲ, ಅವಕ್ಕೇನತ್ತ ಮಾತು ಕೊಟ್ಟಳು ಅದನ್ನ ಕೇಳಿ.
ಹಾ ಹಾ
ಹೆಂಗಪ್ಪ ಅಂದ್ರ ನಮ್ಮ ಹಾಲು ಮತ್ತ ಸಿದ್ಧರ ಸದರದ ಮೇಲೆ ಪಲ್ಲಕ್ಕಿ ಮೇಲೆ ಸತ್ತಿಗೆ ಮೇಲೆ ನಿಮ್ಮ ಗುರ್ತುಳಿಲೆ ತಳಿ ಅವಕ್ ಮಾತು ಕೊಟ್ಟು ತೊಟ್ಲ ಬಿಚ್ಚಾಳ.
ಹೌದು ಇನ್ನಾದ್ರೂ ಅದಾವನ್ರಿ?
ಇವತ್ತಾದ್ರೂ ಹೋಗಿ ನೋಡ್ರಿ, ಸದರದ ಮೇಲೆ ಗಿಳಿ ಅದಾವು, ನವಿಲ್ ಅದಾವು, ಸತ್ತಿಗೆ ಮೇಲೆ ಅದಾವು.
ನೋಡ್ರಲ್ಲ, ಪರೀಕ್ಷೆ ಮಾಡ್ರಿ.
ನೋಡ್ರಿ. ಯಾಕ್ರಿ? ಯಾಕತ್ತಿಳಿ ಅಕ್ಕಿ ಮಾಯವ ಅವಾಗ ಮಾತು ಕೊಟ್ಟಾಳು, ಸೂರ್ಯ ಚಂದ್ರ ಇರುವವರೆಗೆ ಅದು ಇರಬೇಕು.
ಹೌದು.
ಈ ಚಟ್ ಅಂದ್ರೆ ಈ ಸದ ಚಟ್ ಎಲ್ಲಿ ಸಿಗ್ತಾವ ನೋಡಾಕ.
ಈಗ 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 ಉತ್ತರ ಮುಗಿತಲ್ರಿ?
ನಮ್ಮದು ಉತ್ತರ ಮುಗಿ.
ಹಾ, ಈಗ ನಾ ಮಾತಾಡ್ತೀನಿ. ನೀವೆಲ್ಲ ಹಿರಿಯರದ್ರಿ ಇಲ್ಲಿ. ಚಟ್ಟ ಒಂದು ತಾವ್ಲು ಇರ್ತಾವು, ಒಂದು ತಾವ್ಲು ಇರಂಗಿಲ್ಲ, ಒಂದು ಸೀಟ್ಯಾಗ ಇರ್ತಾವ, ಒಂದು ಸೀಟ್ಯಾಗ ಇರಂಗಿಲ್ಲ, ಹಿಂಗೆ ಹೇಳ್ಯಾರ ಅವ್ರು. ಒಂದ್ ಇಲ್ಲಿ ಇಲ್ಲೇ ಕೊಡುಕ ಮಾಡ್ಬರ್ತಡಿ. ನಾ ಉತ್ತರ ಹೇಳಕರ ಮೊದಲ ಮಾತಿನ ಪಾಯಿಂಟ್ ಹಿಡ್ಕೊಂಡು ಉತ್ತರ ಹೇಳಿದನ. ಇಲ್ಲೇ ಸತ್ಯ ಕಾಣ್ತಾನ ನನಗೆ, ಅದನ್ನ ದೊಡ್ಡ ಆಗೋದಿಲ್ಲ, ಅದನ್ನ ಹೇಳೋದಂತ ಅವಶ್ಯಕತೆ ಇಲ್ಲ. ನೀ ಬಂದು ನನಗೆ ಮಾತಿಗೆ ಇದನ್ನೇ ಮಾತಾಡ್ತಾನೋದಕ್ಕೋಸ್ಕರವಾಗೇ ನಾ ಮಾತಾಡಿದ. ಚಟ್ಟ ಸಣ್ಣ ಹುಡುಗರು ತೊಟ್ಟಲ ಕಟ್ಟಿ ಆ ತೊಟ್ಟಲ ಮೇಲೆ ಗುಬ್ಬಿ ಚಟ್ಟ ಅಂತೇಳಿ ಕಟ್ತಾರ. ಆ ಚಟ್ಟಿಗೆ ಎಲ್ಲ ಪ್ರಾಣಿ ಪಕ್ಷಿ ಗಿಳಿಗಳದ್ದು ಎಲ್ಲ ಗುರುತು ಐತೋ ಏನಿಲ್ರಿ ಹಿರಿಯರ್, ನೀವು ಹೇಳ್ರಿ.
ಆಯ್ತಲ್ರಿ ಸರ್.
ಈಗ 1000 ಮಂದಿ ಹೇಳಿದ್ರು ಸುಳ್ಳ, ಒಬ್ರ ಹೇಳಿದ್ರು ದೈವ ಓಕೆ ಅಂದ್ರೆ ಓಕೆ.
ಒಂದೇ ನಾ ಹೆಚ್ಚಿಗೆ ಮಾತಾಡವಲ್ಲ.
ಹೊಳ್ಳಿ ಮಾತಾಡೋದ್ರಾಗ
ಏನು ಮಾತಾಡ ಸರ್, ನಿಮ್ದು ಓಕೆ ಅಲ್ರಿ? ಯಾ ಅವ್ರು ಸುಳ್ಳು ಹತ್ತಾರಲ್ಲ, ಹೆಂಗ್ ಮಾಡೋದು? ಅವ್ರು ಸುಳ್ಳು ಹತ್ತಾರ, ಹೆಂಗ್ ಮಾಡೋದು?
ಹಾರ್ಸ್ಯಾರ ಅವ್ರು.
ಅವತ್ತು ಹೇಳ್ತಾರ, ಅವಂದ ಕೇಳೋದಲ್ಲ, ಅಲ್ಲಿ ಹಿಂದ್ ಕೂತವ್ರು ಹೇಳ್ತಾರ ಅವ್ರು, ಅದು ಸುಳ್ಳು ಹತ್ತಾರ ಅವ್ರು.
ಅದು ನೀನ ಮಾತಾಡ, ನಾ
ಅದು ನೀ ಮಾತಾಡಲ್ಲ ನನಗೆ ನೋಡು.
ಸರ್ ಏನಂದ್ರು?
ನಾ ನೀ ಹೇಳಿದ ಕೇಳ, ಅಲ್ಲಿ ಜನ ಹೇಳಿದ ಕೇಳ ನಾನು.
ಹನುಮಂತ ಸರ್ ಹನುಮಂತ ಸರ್ ಏನಂದ್ರು?
ನಾವು ನೀವ್
ಪ್ರಶ್ನೆ ಉತ್ತರ ಹೇಳುವಾಗ ಟ್ರಯಲ್ ಹೌದನ್ನಂಗ
ಹೌದು, ಅವ್ರು ಅಲ್ಲತ್ತಾರಲ್ಲ.
ಅವ್ರು ಹಾರ್ಸ್ಯಾರ ಅವ್ರು ಸರ್ ಹೇಳ್ತಾರ.
ಅದ್ರಾಗ ಅಲ್ಲತ್ತಾರಲ್ಲ, ಹೆಂಗ್ ಮಾಡೋದು?
ನೋಡ್ರಿ, ಈಗ ನೀವು ಕೇಳಿದಾಗೂ ಅರ್ಧ ಜನ ಚಪ್ಪಾಳೆ ಹೊಡೆದದ ಉತ್ತರ ಹೇಳಿದಾಗ. ಸರ, ಇವ್ರ ಉತ್ತರ ಹೇಳಿದಾಗೂ ಅರ್ಧ ಜನ ಹೊಡೆದದ್ರಿ, ಅವ್ರ ಉತ್ತರ ಹೇಳಿದಾಗೂ ಅರ್ಧ ಜನ ಹೊಡೆದದ್ರಿ. ಇನ್ ಇದ್ರ ಒಳಗೆ ಯಾವ್ದು ಹೇಳ್ತೀರಿ ನೀವ್ ಹೇಳಿದ್ರಿ ಇಷ್ಟ, ಮತ್ತೊಂದೇನು? ಈ ನ್ಯಾಯ ನೀವು ಯಾವ್ದು ಎತ್ತಲ್ಲ ಅದು ಎಸ್, ಉಳ್ಕದೆಲ್ಲ ಪಿಸ್.
ಸಭಾ ಪಂಡಿತರು ಯಪ್ಪ ಪುಸ್ತಕದಾಗ ಬಾಳ ಬರ್ದಾರ, ಎಲ್ಲ ನಂಬಕ್ ಆಗತ್ತಿದ್ದನ. ಇಲ್ಲಿ ಕೇಳ್ರಿ, ಇಲ್ಲಿ ಪುಸ್ತಕದಾಗ ಬಾಳ ಬರ್ದಾರ. ಶಾಂತ ಒಂಜಾರ ಕೂತ್ ಕೇಳ್ರಪ್ಪ, ಪುಸ್ತಕದಾಗ ಇದ್ದುದು ಬರ್ದಾರು ಇಲ್ಲದು ಬರ್ದಾರು. ಪುಸ್ತಕದ ಬೆನ್ ಹತ್ತು ಬ್ಯಾಡ್ರಿ, ಲೆಕ್ಕಾಚಾರ ಬೇರೆ. ಇಲ್ಲೇ ಬೀರಪ್ಪನ ಗುಡಿಯಾಗ ತೋರ್ಸಕತ್ಯಾರ, ಇಲ್ಲೇ ತೊಟ್ಟಲ್ದ ಮೇಲೆ ತೋರ್ಸಕತ್ಯಾರ. ಇದನ್ನ ಸತ್ಯ ಪ್ರಮಾಣ ಮಾಡ್ಕೋರಿ. ಗಂಡ ಮಗ ಬೀಜದ ಮಾತು ನೋಡ್ತಮ್ಮ ನಿಂದ. ಇರ್ಲಿ.
ಸರ್, ಒಟ್ಟು ಎರಡದ್ರಾಗ ನೀವು ಯಾವ್ದು ಒಟ್ಟು ಹೇಳ್ತೀರಿ ಅದು ಓಕೆ.
ಓಕೆ.
ಏ ನಾವು ಒಪ್ಕೋತೇವ್, ಕಮಿಟಿ ಅವ್ರು ಏನ್ ಹೇಳ್ತಾರ ಅದಕ್ಕೆ ನಿರ್ಣಯಕ್ಕೆ ನಾವು ಬದ್ಧ.
ಸತ್ಸಂಗದ ಸೇವಾ ಬಹಳ ಒಳ್ಳೆ ರೀತಿಯಿಂದ ಸರಾಗ ರೂಪದಿಂದ ಸಾಗಿ ನಡೆದಾವ.
ಪರಸು ಮಾಸ್ತರ್ನ ಉತ್ತರಕ್ಕ ತಪ್ಪತ್ತೇಳಿ ಅಲ್ಲಗಳದಾರ ಮುದುಕಾನ್ ಮಾಸ್ತರ್. ದೈವ ಹೋದನಂಗ ದೈವದವ್ರ ಹೆಗಲ ಮೇಲೆ ಟಾವಲ್ ಹೊರಗೆ ಬರಂಗ ಪಲ್ಲಕ್ಕಿ ಮೇಲೆ ಇದ್ದಿರ್ತಕ್ಕಂತ ಸದ್ಯಕ್ಕ ಆ ಅರಿವಿಗೆ ಎಲ್ಲಾನು ಕೂಡ ಚಾರ್ಜ ಕೊಟ್ಟೆ ಪಲ್ಲಕ್ಕಿ ಮೇಲೆ ಹಾಕ್ಯಾರ ಅಂತಕ್ಕಂಥ ಮಾತ ಹೇಳಿ ದೈವದಿಂದ ಹೂ ಅನಿಸಿರಿ. ಎಲ್ಲಾರು ಒಂದ್ಸಾರಿ ಮುದುಕಾನ್ ಮಾಸ್ತರ್ಗೆ ಟಾಳಿ ಕೊಟ್ಟು ಅಷ್ಟೇ ಇಲ್ರಿ, ಅಷ್ಟೇ ಸತ್ಯದ ಪರಸು ಮಾಸ್ತರ್ಗೆ ಹಗರತ್ತ ತಿಳಿಬ್ಯಾಡ್ರಿ. ನೀವ ಸುಮ್ಮನೆ ಯಾವ್ದಾರ ಒಂದು ಎಲ್ಲದಕ್ಕೂ ಹೂ ಒಂದು ಎಲ್ಲಾನು ಕೂಡಿದಮಲ್ಲ, ಚಟ್ ಇದ್ದದ್ದು ಸತ್ಯತಿ. ಚಟ್ಟದೊಳಗ ಎಲ್ಲಾ ಪಶು ಪಕ್ಷಿ ಪ್ರಾಣಿ ಅಲ್ಲಿನೂ ಅದಾವ ಇಲ್ಲಿನೂ ಅದಾವ, ಎರಡೂ ಸತ್ಯಕ್ಕೆ ಸಮೀಪವಾದ ಉತ್ತರದಾವ. ಆದ್ರೂ ಕಡೆ ಹೆಚ್ಚಿಗೀಗ ಪಲ್ಲಕ್ಕಿ ಮೇಲೆ ಆಯ್ತು ಸತ್ತಿಗೆ ಮೇಲೆ ಐತೆ ಅಂತಕ್ಕಂಥ ಮಾತನ್ನ ಸದ್ಯಕ್ಕೆ ತೋರಿಸಿಕೊಟ್ಟಾರ ಜಾಗದಾಗ ಅಂದ ಕೂಡಲೇ ನಿಮಗೆ ಚಾನ್ಸ್ ಪರ್ಮಿಷನ್ ಕೊಡ್ಬೇಕಾಗ್ಯದ.
ಒಂದ್ ಪಾಯಿಂಟ್ ಹೆಚ್ಚ.
ಹಾ,
ಯಾಕತ್ ಕೇಳ್ರಿ, ಈಗ ಬೀರಪ್ಪಂದು ತೊಟ್ಟಲದಾಗ ಹಾಕೋ ಕಾರ್ಯಕ್ರಮ ಇಲ್ಲ ತನಬ್ಯಾಡ್ರಿ.
ಚಟ್ ಇಲ್ಲ ತನ್ಬ್ಯಾಡ್ರಿ.
ನೀವು ಎಲ್ಲ ಉಳ್ಕಾದವ್ರು ಚಪ್ಪಲಿ ಹೊಡಿ, ನೀವು ಹೊಡಿ, ಇವಂದ್ ಹೆಚ್ಚ ಆತ ನೀವು ಚಪ್ಪಲಿ ಹೊಡಿಯಂಗಿಲ್ಲ.
ಹಾ, ಮಕ್ಕಳ ತೊಟ್ಟಿಲಕ್ಕೆ ಚಟ್ಟ ಐತಿ, ಚಟ್ಟಕ್ಕೆ ನಿಮ್ಮ ಕಣ್ಣು ಕಂಡಾವ ಸುಮ್ಮತ್ತ ನಂಬಬಾರದು.
ಅನ್ನಂಗಿಲ್ಲ.
ಸತ್ಯ ಪ್ರಮಾಣ ಐತಿ ಅದು. ಮಕ್ಕಳ ತೊಟ್ಟಿಲಕ್ಕೆ ಚಟ್ಟುನು ಐತಿ, ಚಟ್ಟದಲ್ಲಿ ಎಲ್ಲ ಪಶು ಪಕ್ಷಿ ಪ್ರಾಣಿಗಳನ್ನ ಇದ್ದುದವು. ಸತ್ಯಕ್ಕೆ ಸಮೀಪವಾದ ಉತ್ತರನು ಕೂಡ ಪರಸು ಮಾಸ್ತರ್ ಅವರು ಕೊಟ್ಟೇ ಕೊಟ್ಟಾರ. ಸತ್ಯಕ್ಕೆ ಸಮೀಪ ಕಲ್ಲ ನಿರ್ತ ಒಗದಾರ ಕರೆ ನಿರ್ತ ಸಮೀಪದಲ್ಲಿ ಹೋಗಿ ಬಿದ್ದದ. ಆದ್ರ ಪೂರ್ತಿ ಅವ್ರ ಪ್ರಶ್ನೆದ ಅವ್ರ ಉತ್ತರ ಕಾಯಿಗೆನೆ ಕುತ್ತಂತ ಮಾತು ಅವ್ರದಾಗ್ಯದ. ಎಲ್ಲಾರು ಒಂದ್ಸಾರಿ ಜೋರಾದ ಚಪ್ಪಾಳೆ ಕೊಟ್ಟು ಇನ್ನು ನೀವು ಯಾವುದಪ್ಪ ಅಂತ ಕೇಳಿದ್ರ ಅಮೋಘ ಸಿದ್ದೇಶ್ವರನ ಮಠಮನಿ ಒಳಗ ಒಡೆಯರುಗಳು ಅಂದ್ರ ಮಾರಾಯಿಗಳು ಲಿಂಗೈಕ ಆದ್ರಂದ್ರ ಯಾವ ಸನ್ನಿಧಾನಕ್ಕೆ ತಂದು ಯಾವ ದೇವ್ರ ಅಮೋಘ ಸಿದ್ಧನ ಗುಡಿಗೆ ತಂದು ಏನ ಚಟ್ಟಾರೆ ಆಯ್ತು, ಸಿದಗೀರಿ ಆಯ್ತು, ಪಲ್ಲಕ್ಕಿರಿ ಆಯ್ತು, ಅವ್ರವ್ರ ಅನುಗುಣವಾಗಿ ತಂದು ಯಾನ ನೀವು ಅದನ್ನು ನುಡಿ ಮಾಡಿ ಆ ದಂಡೆ ಮಾಡ್ತಾರಂತಕ್ಕಂಥ ಪ್ರಶ್ನೆ ಕೇಳಿರಿ. ಕಲ್ಲೂರು ಮಠದ ನೀವು ಅಲ್ಲಗಳದಿರಿ ಸರ್. ಕಲ್ಲೂರು ಮಠದ ಸರ್ವತ್ತ ಅಲ್ಲಗಳದಾರ, ಅಲ್ಲಗಳದ ಚಾಲೆಂಜ್ ಮಾಡ್ಯಾರ ಅವ್ರು. ಕಲ್ಲೂರು ಮಠದ ಸತ್ಯ ಹೌದು ಏನು ಸುಳ್ಳು ನೀವ್ ಹೇಳ್ರಿ, ಯಾಕ ನಿಮ್ಮ ಮಠ ಮನೆ ವಿಷಯ.
ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ ಅಂತ ಹೇಳಿನಿ, ಇದ್ರಕ್ಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು ಅಂತ ಹೇಳಿನ್ಯ.
ಆಗ ಸರ್, ಆಗ ಕರಿಯಪ್ಪಣ್ಣ ಈ ಮಾತಂದಾರ ಕರೆ ನೀವ್ ಅಂದಿಲ್ಲ.
ಆಗಲೇನೆ ಹೇಳಿನ್ಯ. ಇಲ್ಲ ಇಲ್ಲ, ಆಗಲೇನೆ ಅಂದೇವ್ ನಾವು.
ಕರಿಯಪ್ಪಣ್ಣ ಈ ಮಾತಂದ್ರ ಆ ಪಾಳಿ ಒಳಗ,
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟಾನ ಅಂತ ಹೇಳಿನಿ, ಇದ್ರಕ್ಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು, ನಂದೇನು ಅಭ್ಯಂತರ ಇಲ್ಲ ಅಂತ ಹೇಳಿನ್ಯ.
ಆ ಪಾಳಿ ಒಳಗ, ಆ ಪಾಳಿ ಒಳಗ ಕರಿಯಪ್ಪಣ್ಣ ಏನ್ ಹೇಳ್ಯಾರಂದ್ರ ನಮಗ ಕಲ್ಲೂರು ಮಠದ ಇಟ್ಟು ಮುಟ್ಟ್ಯದ ಅಲ್ಲಪ್ಪ ಅಂದ್ರ ಅಂತೇಳಿ ಕರಿಯಪ್ಪಣ್ಣ ಹೇಳ್ಯಾರ ಕರೆ ನೀವ್ ಹೇಳಿಲ್ಲ.
ಹಾ,
ನಂದ್ ಇದೇ ಕರೆ ಕಲ್ಲೂರು ಮಠದಾಗ ಆಗ್ತೈತೆ ತಂದಿರಿ ಅಂದಿಲ್ಲತ್ತೇಳಿ ನೀವು ನಂದ ಕರೆ ಅಂದಿರಿ. ಕರಿಯಪ್ಪಣ್ಣ ಮಾತ್ರ ನಮಗ ಮತ್ತಿಗೆ ಮುಟ್ಟಿದಟ್ಟು ಹೇಳೇವತ್ತೇಳಿ ದಿಂಬರ್ಸುತ್ತ ಅವ್ರು ಹೇಳಿರ್ತಕ್ಕಂಥ ಮಾತೈತಿ. ಅದಕ್ಕೆ ನಮ್ಮ ಪರಸು ಮಾಸ್ತರ್ ಅಲ್ಲಗಳದಾರಂದ್ರ ಯಾವ ಮಠ ಮನೆ ಒಳಗಾಗ್ಯದ ಸರ್ ಹೇಳಿಬಿಡ್ಬೇಕ್ರಿ.
ನಿನಗ್ ಬರಂಗಿಲ್ಲ ಮಾಸ್ತರ,
ಅದನ್ನ ನಾವು ಹೊಳ್ಳಿ ಹೇಳಂಗಿಲ್ಲ.
ಹಂಗಿಲ್ಲ.
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟನಲ್ಲ ಅಂತ ಹೇಳಿನ್ಯ.
ನಿನಗ್ ನಿಲಕದಾಟ್ ಹೇಳಿ,
ಹಾ
ನಿಲಕದಾಟ್ ಹೇಳಿ ಮುಗಿತು ಬಿಡು.
ಹಾ,
ನಾ ಹೇಳ್ತೀನಿ ನೋಡಿ ಈಗ ಉತ್ತರ.
ನೆಲಕ್ಕದಟ್ಟ ಹೇಳಿದ ಅಂದ್ರ ಮಾತ 2:30 3 ಗಂಟೆಗ್ರಿ ದೋತ್ರ ಹರಿದಂಗಾಯ್ತು, ಪ್ಯಾಂಟ್ ಹರಿದಂಗಾಯ್ತು, ನಿಮ್ಗೆ ತಿಳಿತು ಮಾತ.
ತಿಳಿತ್ರಲ್ಲ ಮಾತ? ಯಾಕ ನೀವು ನಾಳೆಗೆ ಕರೀರಿ, ಎರಡು ಮೇಲೆ ಸಿಟ್ಟು ಮಾಡ್ರಿ, ಹರ್ಕತ್ತಿಲ್ಲ.
ದಯವಿಟ್ಟು ಸರ್, ಸರ್, ಸರ್.
ನನ್ನ ಗಪ್ರಿ, ನನ್ನ ನಿರ್ಣಯಕ್ಕೆ ತಪ್ಪಾಗಿರ್ಬಾರ್ದು.
ನಿಂದ್ರಿ, ನಿಂದ್ರಿ, ನಿಂದ್ರಿ.
ಇದ್ರೊಳಗೆ ದೋತ್ರ ಹರಿತೋ ಏನ ಪ್ಯಾಂಟ್ ಹರಿತಂತಕ್ಕಂಥದ್ದು ನಿಮಗ ಗುರ್ತಾಗೈತಿ, ನೀವೇ ತಿಳ್ಕೊರಿ. ಅವ್ರ ಉತ್ತರ ಅವ್ರು ಹೇಳೋರಿದ್ದಾರೆ.
ನೋಡ್ರಿ, ನಾ ಮೊದಲೇ ಬಂಧುಗಳು ಹೇಳಿದ್ದ, ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಒಂದು ಅಳಗವಾಡಿ ಹನುಮಂತ ಮಾಸ್ತರು, ಒಂದು ಹಿಡಕಲ್ಲ ಗಂಟಿ ಮಾಸ್ತರು, ಯಾರ್ದು ಮುರಾ ಜಿಲ್ಲಾರ್ದೇ ನಿರ್ಣಯ ಕೊಡ್ತಾರ ಫಸ್ಟ್ ಬಂಧುಗಳನ್ನ ಹೇಳಿದ. ಹಂಗೆ ಅವ್ರ ನಿರ್ಣಯ ಇವತ್ತ ಈ ರಾಯಬಾಗ ಭಾಗಿ ಬೀರಪ್ಪನ ಗುಡಿ ಮುಂದೆ ಹಂಗೆ ನಿರ್ಣಯ ಕೊಟ್ರ ಪುಣ್ಯಾತ್ಮರ, ಹಂಗೆ ಸ್ವಚ್ಛ ಕೊಟ್ರ ಅವ್ರು. ಇದ್ರಾಗ ನಿಮ್ಮ ಕೈಯಾಗ ಚಾಲೆಂಜ್ ಕೊಟ್ರವ್ರ. ದೋತ್ರ ಅವ ನನಗೆ ನಿಗಾಟ ಮಾತಾಡಿದ ಅಂದಾಗ ಇದ್ರಾಗ ದೋತ್ರ ಹರಿದ, ಪ್ಯಾಂಟ್ ಹರಿದ, ನೀವೇ ನೋಡಿ ಹೆಂಗದ್ರಿ? ಪ್ಯಾಂಟ್ ಹರಿತ್ರಿಯಾ? ಹೊಡಿಕ್ ಹೋಗಿ ಮಾಡ್ತೀನಿ ಇವನ ಅವಸ್ಥೆ. ಎಲ್ಲಿ ನಡೀತದಪ್ಪ ಅಂತ ಕೇಳಿದ್ರೆ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕ, ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕ ಮುರುಗಾನೂರು ಒಳಗ, ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕು ಮುರುಗಾನೂರು ಒಳಗ ಬರೇ ಪಟ್ಟದ ಪೂಜಾರಿಗಳು ಅಟ್ಟೆ ಅಲ್ಲ, ಪ್ರತಿ ಒಬ್ಬರು ಒಡೆಯರ್ ಸಮಾಜದಾಗ ಬೇಕಾದ ಒಂದು ಕೂಸು ಸಾಯ್ಲಿ, ಕೂಸು ಸತ್ರನು ಅಮೋಘಸಿದ್ಧ ಮುತ್ಯಾನ ಗುಡಿ ಮುಂದೆ ಅದನ್ನ ತಗೊಂಡು ಬಂದು ಅಲ್ಲಿ ನಿಂದಿರಿಸಿ ಹೇಳಿಕೆ ಮಾಡ್ತಾರೆ. ತಿಂಗ ಶತ ಸಿದ್ಧದ ಕಲ್ಲೂರ್ಗೆ ಫೋನ್ ಹಚ್ಚು, ಅದನ್ನ ಸುಳ್ಳು ಮಾಡ್ತೀನಿ, ಮುರುಗಾನೂರ್ಗೆ ಫೋನ್ ಹಚ್ಚು, ಇದು ಕರೆ ಅಲಿಕ ಹಾಡಿಕೆ ಬಿಡ್ತೀನಿ ಅಂತ ಹೇಳಿ ಹಾಡಿಕೆ ಬಿಟ್ಟೆ ಹೋಗಿನ. ನಾ ಖಾಲಿ ಬಂಡೋಲು ಮಾತಾಡವಲ್ಲ, ಪ್ರತ್ಯಕ್ಷ ಹೋಗಿ ನಾ ಅಲ್ಲಿ ನೋಡಿ ಬಂದಿನಿ. ಯಾರ್ಯಾರು ನೋಡಿದ್ರು ಅದು ಹೇಳ್ತೀನಿ ನಿನಗೆ. ಬಸವನ ಸಂಗೊಳ್ಗಿ ಮಹಾರಾಜರು, ಚಿಂಚೋಳಿ ಮಹಾರಾಜರು, ಗೂಳಿ ಶಿರವಾಳ ಮುತ್ಯಾರು, ನಾವು ಸ್ವತಃ ಅಲ್ಲೇ ಹೋಗಿ ನಾ ಮೊನ್ನೆ ಮೊನ್ನೆ ಅಲ್ಲೇ ಪಟ್ಟದ ಪೂಜಾರಿಗಳು ಲಿಂಗದಾಗ ಅದಕ್ಕರ ಮುರುಘಾನೂರ್ ಚಂದ್ರು ಮಾಸ್ತರ್ ಜೋಡಿ ಹಾಡಿಕೆ ಮಾಡಿ ಅದೇ ಊರಾಗ ಹೊತ್ತು ಮುಳುಗಲ್ತಾನ, ಅವ್ರನ್ನ ದನ್ನ ಮಾಡಲ್ತಾನ, ಅದೇ ಊರಾಗ ನಿಂತು ಬಂದಿನಿ ಪುಣ್ಯಾತ್ಮರೇ. ಅವತ್ತೇ ಅಂದನ ಚಿಂಚೋಳಿ ಮಹಾರಾಜ ಅಂದ, ಅದನ್ನೆಲ್ಲ ನೋಡಿ ಪರಸು ನಮ್ಮ ಮಠ ಮನೆಗೆ ಎಲ್ಲಿ ನಡೀದಲು ನಿನಗೆ ಕೇಳಾಕ ಪ್ರಶ್ನೆ ಕೇಳಾಕ ಶುದ್ಧ ಆಯ್ತಲ್ಲ ಅಂತ ಯೂಟ್ಯೂಬ್ದಾಗ ಹೋದ್ರೆ ಮರುದಿವ್ಸ ಮುತ್ಯ ನೋಡ್ತಾ ನಾಳೆ ಮುಂಜಾನೆ ಎದ್ದಿದ್ದನ. ನಮ್ಮ ಮಠ ಮನೆಗೆ ಎಲ್ಲಿ ಇದ್ದಿದ್ಲು ಪರಸು, ಇದು ಬರೀ ಸಿಕ್ತು ನಿನ್ನ ಕೈಯಾಗ ಬಂದದ್ ನಾವ.
ಇರ್ಲಿ ಇರ್ಲಿ, ಎಲ್ಲಾರು ಒಂದು ಸಾರಿ ಎರಡೂ ಮಂದಿ ಕಲಾವಿದರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಕೊಡ್ರಿ. ಯಾಕೆ ಇದೊಂದು ಸಂದೇಶ ಅಂತ ಕೇಳಿದ್ರ, ಹಿರಿಯರು ಬಾಳ್ ಚಂದ ಹೇಳಿದ್ರು, ಉಲುಕುತನ ಬಸರಲ್ಲ, ಕೆಣಕುತನ ಜಗಳಲ್ಲ. ಎರಡೂ ಮಂದಿ ಒಳ್ಳೆ ಮಾತು ಮಾತಾಡುವಾಗ ಯಾಕೋ ನಮ್ಮ ಮುದಕಣ್ಣ ಸರ ಎಲ್ಲ ನಮ್ಮ ಹಾಲು ಮತ್ತು ಮಠಮಣ್ಣಿ ಅವ್ರಂದ್ರೆ ನಮ್ಮ ಬೀಗರರು ಇದಾರು, ನಮ್ಮ ಅಣ್ತಮ್ಮರರು ಇದಾರು, ಪರಸು ಮಾಸ್ತರ್ ದೋತ್ರ ಒಂಜರ ಅಳಗಾಡಿಸಿ ನೋಡ್ಬೇಕಂತೇಳಿ ಅವರು ಹುರುಪಿನಿಂದ ನಮ್ಮವರೇ ಅಂತೇಳಿ ಮಾತಾಡ್ಯಾರ.
ಮಾತಾಡ್ಯಾರ, ಅಳಿಗಾಡ್ದಲ್ಲ ಅಲ್ಲಿ ನೋಡಕ್ ಹಾಕಾಗತ್ತೆ ಇದು ಅಳಿಗಾಡೋದು.
ಅಳಿಗಾಡ್ತೈತಿ, ಅಳಿಗಾಡೋದು ಲೆಕ್ಕ ಗಾಳಿ ಬಿಡ್ತಾರ, ಅಳಿಗಾಡಕ್ ಬೇಕ. ಇರ್ಲಿ, ಎಲ್ಲಾರು ಒಂದ್ಸಲ ಒಳ್ಳೆ ಮನರಂಜನೆ ಕೊಟ್ಟಾರ. ಮುರುಗಾನೂರ್ ಚಂದ್ರು ಮಾಸ್ತರ್ ಎಲ್ಲಾರು ದೂರ ಆದ್ರು ಮುರುಗಾನೂರ್ ಚಂದ್ರು ಮಾಸ್ತರ್ ಏನ್ ಬಾಳ ದೂರ ಇಲ್ಲ.
ಹಚ್ಚಿರ್ ಫೋನ್.
ನಿಮಗೂ ನೇರವಾಗಿ
ಇಲ್ಲ, ಅವ್ರಿಗೆ ಹತ್ತೇನ್ರಿ ನಿಮ್ಗೆ.
ಸರ.
ನೀವು ಬರಬರಿ ಅದ ನೋಡ್ರಿ ನೀವು.
ಹಾ, ಅದಕ್ಕ ಒಳ್ಳೆಯ ಕಾರ್ಯಕ್ರಮ, ಮನರಂಜನೆ, ನಗು ನಗುಸುತ್ತಾ ಎರಡೂ ಮಂದಿ ಕಲಾವಿದರು ಕೊಡ್ಲಿಕ್ಕತ್ತಾರ. ಒಂದ್ಸಾರಿ ಜ್ವರದ ಚಪ್ಪಾಳೆ ಕೊಡ್ರಿ. ತಂಗಿ ಚಾಲ್ ಹಾಡಕ್ಕಿದ್ದಾಳ. ಅಗಲೋದ್ರೊಳಗ ಏನು ಸುಖ ಐತಿ ಅಂತಕ್ಕಂಥ ಉದಾಹರಣೆ ಮಾತಾಡ್ಬೇಕ್ರಿ ಸರ್. ಯಾಕಂದ್ರ ನೀವು ಇಲ್ಲಿ ಏನಿಲ್ಲ, ಇದು ಯಾಕಂತ ಕೇಳ್ರಿ, ಹಾಲು ಮತ್ತ ಅನ್ನೋದೇನು ದೊಡ್ಡ ಸಮುದ್ರ ಅದು. ಯಾರು ಎಷ್ಟು ಕುಡ್ದೀವು, ಕಡ್ಡಿಗೆ ಬೆವರು ಬಿಟ್ಟಟ್ಟು ನಮಗೆ ಸಿಕ್ಕಿಲ್ಲ. ನಾವು ಭಾಳ ದೊಡ್ಡವರಲ್ಲ.
ಖರೆ ಮಾತು.
ಭಾಳ ನಗು ನಗುತ್ತಾ ಹುರುಪಿಸುತ್ತಾ ನೀವು ದೋತ್ರ ತನ್ಲಿಲ್ಲ ಅಂದ್ರೆ ಮಂದಿ ಇಟ್ಟು ನಗ್ತಿದ್ದಿಲ್ಲ, ಮಂದಿ ಇಟ್ಟು ಇರ್ತಿದ್ದಿಲ್ಲ. ಇದೆಲ್ಲರೂ ಭಾರಿ ಮಾತ. ಒಳ್ಳೆಯ ತಮ್ಮೆಲ್ಲ ಮುಂದೆ ಕಲೆ ಪ್ರದರ್ಶನ ಬಹಳ ಒಳ್ಳೆ ಪ್ರದರ್ಶನ ಕೊಟ್ಟಾರ, ಅಷ್ಟೇ ಆನಂದ ಆಗ್ಯದ. ಇನ್ನ ಪರತಾಗೋದ್ರಿಂದ ಏನು ಸುಖ ಐತಿ ಮಾತಾಡಿ ಚಾಲ ಹಾಡಿ ತಂಗಿ ಪಾಳೆ ಕೊಡ್ತಾಳ. ಆ ಮರುಪಾಳಿಯಲ್ಲಿ ಒಂದಾಗೋದ್ರಿಂದ ಏನು ಸುಖ ಐತಿ ಅಂತಕ್ಕಂಥ ವಿಷಯನ ತಕ್ಕೊಂಡು ಪರಸು ಸರ್ ಬರ್ತಾರ. ಇದ್ರೊಳಗೆ ಪರಸು ಸರ್ ಇನ್ನೊಂದು ಕೇಳಬೇಕ್ರಿ ನೀವು.
ಪ್ರಶ್ನೆ.
ಈಗ ಕೇಳ ನಾನು.
ಹಾ, ಈ ಪಾಳಿ ಒಳಗೆ ಮುದ್ಕಾನ್ ಸರ್ ಪಾಳಿ ಐತಿಗ. ಇನ್ನೊಂದು ಮಾತು ಪರಸು ಅವ್ರಿಗೆ ಕೇಳಿ, ಅವ್ರ ಪಾಳಿಯಲ್ಲಿ ಬಂದಷ್ಟು ಹೇಳಿ ಮತ್ತೊಂದವ್ರು ಕೇಳ್ತಾರ. ಕೊನೆಗೆ ಸಮಯ ಇದ್ರು ಒಂದೇ ಚಾಲರೆ ಯಾಕವತ್ತು ಹಾಡಿ ಆ ಮಾತಿನ ಉತ್ತರ ಕೊಟ್ಟು ಎಲ್ಲರೂ ನಾವು ನೀವು ಸಾವಧಾನ ರೂಪದಲ್ಲಿ ಬೆಳಗ್ಗೆ ಸೂರ್ಯೋದಯಕ್ಕೆ ಮಂಗಲ ಮಾಡೋಣ ಅಂತಕ್ಕಂಥ ಮಾತೈತಿ. ಈ ಒಂದು ಮಾತು ಅವ್ರಿಗೆ ಕೇಳಿ ಡಿವೈಡ್ ಅಂದ್ರೆ ಬ್ಯಾರೆ ಆಗೋದ್ರಾಗ ಏನು ಸುಖ ಐತಿ ಅಂತಕ್ಕಂಥ ಒಂದು ಉದಾಹರಣೆ ಕೊಟ್ಟು ಚಾಲ್ ಹಾಡಿ ಪಾಳೆ ಕೊಡ್ರಿ.
ಮುಂಜಾನೆ ಬ್ಯಾರೆ ಆಕತ್ರಿ.
ಸರ್ಜೋಡಿ ಕಲಾವಂತರಿಗೆ ಇನ್ನೊಂದು ಪ್ರಶ್ನೆ.
ಏನೈತ್ರಿಪ್ಪ?
ಯಾಕ ಗುರುಗಳು ಹನುಮಂತ ಗುರುಗಳು ಹೇಳಂದ್ಗಳ ಹೇಳ್ಬೇಕಾಕದ.
ಹೌದು.
ಆ ಸರ್ಜೋಡಿ ಕಲಾವಂತರಿಗೆ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂದ್ರ,
ಏನ್ರಿಪ್ಪ?
ಅದೇ ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ವನದಾಗ.
ಒಣದಾಗ.
ಎಲ್ಲಿ? ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ವನದಾಗ.
ಹಾ ಹಾ.
ಆ ಕೂಸಿನ ಸಲುವಾಗಿ ಅಕ್ಕವ್ವ ಮಾಯವ್ವ ಸುತ್ತ ಹಾಕಿದ್ರಿ ಅಲ್ಲಿ ತೊಟ್ಲ.
ಹೌದು ಹೌದ್ರಿಪ್ಪ.
ಹಾಲ ನನಗ ಬೀಳ್ಬೇಕು ನಿನಗ ಬೀಳ್ಬೇಕು ಅಂತೇಳಿ ತಮ್ಮ ನನಗ ಬೇಕು ನಿನಗ ಬೇಕಂತೇಳಿ ಜಗಳ ಚಲೋ ಆಯ್ತಲ್ಲ.
ಹೌದು.
ಅವಾಗ ಅಕ್ಕವನ ಮಲಿಗೆ ಹಾಲು ಬೀಳಲಿಲ್ಲ, ಮಾಯವನ ಮಲಿಗೆ ಹಾಲು ಬಿದ್ದು.
ಹೌದು.
ಅವಾಗ ಅಕ್ಕವ್ವ ಮನದಾಗ ನೋಸ್ಕೊಂಡು ನಮ್ಮ ತಮ್ಮ ಬೀರಣ್ಣ ನನಗ ವಶ ಆಗಲಿ ಅಂತೇಳಿ ಉಸುರು ಹಾಕಾಕತ್ತಳು.
ಹೌದು ಹೌದ್ರಿಪ್ಪ.
ಅವಾಗ ಬೀರದೇವ್ರ ಅಕ್ಕವ್ಗ ಆಕಾಶವಾಣಿ ಮಾಡಿ ಹೇಳ್ತಾನ.
ಏನತ್ತ?
ಯಾಕ ಮುಂದೊಂದು ದಿವಸ ನೀನು ಹುಲಿ ಆಗಿ ಹುಟ್ಟಿನಿ ಬರಾಕತ್ತ.
ಹೌದು.
ನನ್ನ ಶಿಷ್ಯ ಮಾಳಿಂಗರಾಯನ ಕೊಟ್ಟು ಕಳಿಸ್ತೀನಿ.
ಹೌದು.
ಅವ.